Hi guys, welcome back to my YouTube channel, that is Sharan's Classes. So ತುಂಬಾ ಜನ ಟೆಲಿಗ್ರಾಮ್ ಅಲ್ಲಿ ಮೆಸೇಜ್ ಹಾಕಿದ್ರಿ ಅಂಡ್ ಕಾಲ್ ಕೂಡ ಮಾಡಿದ್ರಿ. ಏನು ಅಂದ್ರೆ, notification ಯಾವಾಗ ಆಗುತ್ತೆ, PC notification, PSI notification ಇವೆಲ್ಲ ಯಾವಾಗ ಆಗುತ್ತೆ, ಅಂಡ್ KAS ಹೊಸ notification ಆಗುತ್ತೆ ಅಂತ ಹೇಳಿದ್ರಿ, ಅದು ಯಾವಾಗ ಆಗುತ್ತೆ ಅಂತ ತುಂಬಾ ಜನ ಕೇಳ್ತಾ ಇದ್ರಿ, ಹೌದಾ? ಎಸ್, notification ಅಪ್ಡೇಟ್ಸ್ ತುಂಬಾ ಬಂದಿದ್ವು. ಓಕೆ, ಸೊ ಹಾಗಾಗಿ ಆಗುವಂತ ಚಾನ್ಸಸ್ ಇತ್ತು. ಆದರೆ ಪ್ರಸ್ತುತ ಏನು ಹೊಸ ಅಪ್ಡೇಟ್ notification ಬಗ್ಗೆ ಅಂತಂದ್ರೆ, ಸೊ ನಿಮ್ಮ ಎಲ್ಲಾ ಮೆಸೇಜ್ ಗಳಿಗೆ ಅದೊಂದು ಆನ್ಸರ್ ತರ ವಿಡಿಯೋ ಮಾಡ್ತಿದ್ದೀನಿ, ರೈಟ್? ಸೊ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ತಾ ಹೋಗ್ತೀನಿ ಅಂದ್ರೆ, notification ಯಾವಾಗ ಆಗುತ್ತೆ, ಸೊ notification ಸಂಪೂರ್ಣ ಕತೆ ಏನು, ಏನೇನ್ ಪ್ರಾಬ್ಲಮ್ಸ್ ಇದೆ, ಸರ್ಕಾರ ತಪ್ಪ, ಯಾರ್ ತಪ್ಪು, ಇಂಟರ್ನಲ್ ಫ್ಯಾಕ್ಟರ್ ಆಗ್ತಿದೆ, ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಏನೇನ್ ಆಗ್ತಿದೆ, ಸೊ ಎಲ್ಲದ್ರದ್ದು ಕಂಪ್ಲೀಟ್ ಒಂದು ಡೀಟೇಲ್ಡ್ ವಿಡಿಯೋ ಮಾಡ್ಬೇಕು ಅಂತ ಮಾಡ್ತಿದ್ದೀನಿ. ಓಕೆ, ಸೊ ಈ ವಿಡಿಯೋದ ನಂತರ ನಿಮ್ಗೆ notification ಬಗ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಓಕೆನಾ? ರೈಟ್. ಸೊ ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಏನು ಕತೆ ಅಂತಂದ್ರೆ, ಸೊ ಒಳ ಮೀಸಲಾತಿಗೋಸ್ಕರನೇ ಏನ್ ಮಾಡಿದ್ರು ಕರ್ನಾಟಕ ಸರ್ಕಾರ, ಆ ನೇಮಕಾತಿಗಳನ್ನ ಸ್ಟಾಪ್ ಮಾಡಿಸಿ ಒಳ ಮೀಸಲಾತಿ ಆಯೋಗ ರಚನೆ ಮಾಡ್ತಾರೆ. ಸೊ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ವರದಿ ಕೂಡ ರೆಡಿ ಮಾಡ್ತಾರೆ. ಓಕೆ, ಆ ವರದಿ ಕೊಟ್ಟ ಮೇಲೆ ಅವರ ವರದಿ ಪ್ರಕಾರ ಏನಾದ್ರೂ ಇವರು ಆ ಒಳ ಮೀಸಲಾತಿಯನ್ನ ಹಂಚಿಕೆ ಮಾಡಿದ್ರೆ ತೊಂದರೆ ಆಗ್ತಾ ಇರ್ಲಿಲ್ವೇನೋ, ನೇಮಕಾತಿ ಇಷ್ಟೊತ್ತಿಗೆ ಸ್ಟಾರ್ಟ್ ಆಗ್ತಿತ್ತೇನೋ. ಆದ್ರೆ ಸರ್ಕಾರ ಏನ್ ಮಾಡುತ್ತು, ಕೆಲವು ಪ್ರಬಲ ಸಮುದಾಯಗಳ ಒತ್ತಡಕ್ಕೆ ಮಣಿದು ಏನ್ ಮಾಡುತ್ತೆ, ಅಲೆಮಾರಿ ಸಮುದಾಯಗಳಿಗೆ 1% ರಿಸರ್ವೇಶನ್ ಏನು ಆ ಒಂದು ಆಯೋಗ ಹೇಳಿತ್ತು ಅದನ್ನ ಕೊಡೋದಿಲ್ಲ. ಸೊ ಅಲೆಮಾರಿ ಸಮುದಾಯಗಳಿಗೆ 1% ಪ್ರತ್ಯೇಕ ಮೀಸಲಾತಿ ಕೊಡ್ಬೇಕು ಅಂತ ಆ ಒಂದು ಸಮಿತಿ ಶಿಫಾರಸು ಮಾಡಿರುತ್ತೆ. ಆದ್ರೆ ಸರ್ಕಾರ ಆ ಕೆಲಸವನ್ನ ಮಾಡಿರೋದಿಲ್ಲ. ಸೊ ಹಾಗಾಗಿ ಅಲೆಮಾರಿ ಸಮುದಾಯ ಏನ್ ಮಾಡುತ್ತೆ ಅಂತಂದ್ರೆ, ಪೂರ್ತಿ ಹೋರಾಟ ಮಾಡಿ, ಕರ್ನಾಟಕ ತುಂಬಾ ಹೋರಾಟ ಮಾಡಿ, ಸೊ 1% ಬೇಕು ಅಂತ ಒಂದು ಸಕ್ಸಸ್ಫುಲ್ ಹೋರಾಟವನ್ನ ಮಾಡ್ತಾರೆ. ಹಾಗಾಗಿ ಇವಾಗ ಪ್ರಸ್ತುತವಾಗಿ ಏನಾಗಿದೆ ಅಂತಂದ್ರೆ, ಅವರ ಒಂದು ಹೋರಾಟಕ್ಕೆ ಸರ್ಕಾರ ಮಣಿಯಬೇಕಾಗಿದೆ. ಓಕೆ, ಹಾಗಾಗಿ 1% ಪ್ರತ್ಯೇಕ ಮೀಸಲಾತಿ ಅವರಿಗೆ ಕೊಡ್ಲೇಬೇಕು ಅನ್ನೋ ರೀಸನ್ ಇಂದ ಇವಾಗ notification ಸ್ವಲ್ಪ ಮತ್ತೆ ಸ್ಟಾಪ್ ಆಗಿದೆ. ಸೊ ಹಾಗಾದ್ರೆ ಏನಿದು 1% ಮೀಸಲಾತಿ ಗೊಂದಲ ಅಂತಂದ್ರೆ, ಇವಾಗ ಸರ್ಕಾರದ ಮುಂದಿನ ಒಂದು ನಡೆ ಏನು ಅಂತಂದ್ರೆ, ಇವಾಗ ಏನು 17% ಇದೆ ಅಲ್ರಿ ಒಂದು SC ಮೀಸಲಾತಿ, ಅದನ್ನ 18%ಗೆ ಏರಿಕೆ ಮಾಡ್ಬೇಕು. ಸೊ 17% ಇದ್ದಿದ್ದು 18% ಏರಿಕೆ ಮಾಡ್ಬೇಕು. ಆ 1% ಏರಿಕೆ ಮಾಡಿದ್ದನ್ನ ಪ್ರತ್ಯೇಕ ಅಲೆಮಾರಿ ಸಮುದಾಯಗಳಿಗೆ ಕೊಡಬೇಕು ಅನ್ನೋ ಒಂದು ಮಾತುಕತೆ ಹಂತ ಆಗಿದೆ. ಕ್ಯಾಬಿನೆಟ್ ಅಲ್ಲಿ ಇದಕ್ಕೆಲ್ಲ ಒಪ್ಪಿಗೆ ಕೂಡ ಸಿಕ್ಕಿದೆ. ಓಕೆ, ಹಾಗಾದ್ರೆ ತೊಂದರೆ ಏನು, ಮಾಡ್ಬೋದಲ್ಲ ಅಂತ ಕ್ವಶನ್ ಬಂದ್ರೆ, ಇದನ್ನ ನಾವು ಬೇಗ ಮಾಡ್ಬೇಕು ಅಂತಂದ್ರೆ, ಸೊ 17% 18% ಮಾಡ್ಬೇಕು ಅಂತಂದ್ರೆ ಸುಗ್ರೀವಾಜ್ಞೆ ಮೂಲಕ ಮಾಡಬಹುದು. ಓಕೆ, ರಾಜ್ಯಪಾಲರು ಸುಗ್ರೀವಾಜ್ಞೆನ ಹೊರಡಿಸೋದ್ರ ಮೂಲಕ ಏನ್ ಮಾಡ್ಬೋದು, ಇದನ್ನ ಇಂಪ್ಲಿಮೆಂಟ್ ಮಾಡಬಹುದು. ಇದನ್ನ ಏನಾದ್ರೂ ಸರ್ಕಾರ ಮಾಡಿದ್ರೆ, ಇಲ್ಲೂ ಕೂಡ ಸರ್ಕಾರ ಮಾಡಬಹುದಿತ್ತು, notification ಆರಂಭ ಆಗಬೇಕಿತ್ತು. ಆದರೆ ಸರ್ಕಾರ ಸುಗ್ರೀವಾಜ್ಞೆಯನ್ನ ಕೊಡಕ್ಕೆ ಒಪ್ಪೋದಿಲ್ಲ. ಈಗ ರಾಜ್ಯಪಾಲರ ಹತ್ರ ಇದನ್ನ ಸಬ್ಮಿಟ್ ಮಾಡಿ ಸುಗ್ರೀವಾಜ್ಞೆ ಹೊರಡಿಸಿ ಅಂತ ಕೇಳೋದಕ್ಕೆ ಸರ್ಕಾರ ರೆಡಿ ಇಲ್ಲ. ಸೊ ಯಾಕೆ ಅಂತ ಕೇಳಿದ್ರೆ, ಕೆಲವೊಬ್ರು ಪತ್ರಕರ್ತರ ಒಂದು ವಿಶ್ಲೇಷಣೆ ಪ್ರಕಾರ ಏನು ಅಂತಂದ್ರೆ, ಇದಕ್ಕೆ ರಾಜ್ಯಪಾಲರು ಒಪ್ಪಿಗೆ ನೀಡದೇ ಇರಬಹುದು. ಯಾಕೆ ಅಂತಂದ್ರೆ ನಮ್ಮೊಂದು ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇದೆ, ಇಂದಿರಾ ಸಹಾನಿ ಕೇಸ್ ಅಂತ ಇದೆ. ಸೊ ಯಾವುದೇ ಮೀಸಲಾತಿ 50% ದಾಟಬಾರ್ದು ಅನ್ನೋ ಒಂದು ಕಂಡೀಷನ್ ಇದೆ ಸುಪ್ರೀಂ ಕೋರ್ಟ್, ಹೌದಾ? ಸೊ ಆಲ್ರೆಡಿ ಕರ್ನಾಟಕ ಸರ್ಕಾರದ್ದು 56% ಇದೆ ರಿಸರ್ವೇಶನ್, ಇದು ಸೇರಿಸಿದ್ರೆ 57% ಆಗುತ್ತೆ. ಇದು ಸುಪ್ರೀಂ ಕೋರ್ಟ್ ನ ಒಂದು ವಿರುದ್ಧ ಹೋಗ್ತಕ್ಕಂತ ಕಾಯ್ದೆ ಆಗಿರುತ್ತೆ. ಸೊ ಹಾಗಾಗಿ ರಾಜ್ಯಪಾಲರು ಸುಪ್ರೀಂ ಕೋರ್ಟ್ ನ ಒಂದು ಹೆಸರನ್ನ ಹೇಳ್ಬಿಟ್ಟು ಸಹಿ ಹಾಕೋದಿಲ್ಲ ಅನ್ನೋದು ಸರ್ಕಾರಕ್ಕೆ ಗೊತ್ತು. ಸೊ ರಾಜ್ಯಪಾಲ ಏನಾದ್ರು ಇದಕ್ಕೆ ಅಂಕಿತ ಹಾಕಿಲ್ಲ ಅಂತಂದ್ರೆ ಸುಗ್ರೀವಾಜ್ಞೆ ಆಗೋದಿಲ್ಲ. ಸೊ ಮತ್ತೆ ಸರ್ಕಾರಕ್ಕೆ ಮುಖಭಂಗ ಆಗುತ್ತೆ. ಹಾಗಾಗಿ ಇವ್ರೇನ್ ಮಾಡ್ತಿದ್ದಾರೆ ಅಂತಂದ್ರೆ, ಇವ್ರ ನೆಕ್ಸ್ಟ್ ಪ್ಲಾನ್ ಏನು ಅಂತಂದ್ರೆ, ಸುಗ್ರೀವಾಜ್ಞೆಯ ಬದಲು ಇವಾಗ ಚಳಿಗಾಲದ ಅಧಿವೇಶನ ಬರುತ್ತೆ, ರೈಟ್? ಚಳಿಗಾಲದ ಅಧಿವೇಶನದಲ್ಲಿ ಈ ಒಂದು ಕಾಯ್ದೆಯನ್ನ, ಅಂದ್ರೆ 17% ಇದ್ದ ಮೀಸಲಾತಿಯನ್ನ 18%ಗೆ ಏರಿಸಬೇಕು ಅನ್ನೋ ಒಂದು ಕಾಯ್ದೆಯನ್ನ ರಚಿಸಬೇಕು, ಒಂದು ಮಸೂದೆನ ಮಾಡ್ಬೇಕು ಅಂತ ಡಿಸ್ಕಷನ್ ನಡೀತಿದೆ. ಹಾಗಾದ್ರೆ ಇವಾಗ ಬಂದಿರೋ ಮಾಹಿತಿ ಪ್ರಕಾರ ಸರ್ಕಾರ ಏನು ಅಂತಂದ್ರೆ, ಈ ಅಧಿವೇಶನ ಆದ ನಂತರ, ಅಂದ್ರೆ ಅಧಿವೇಶನದ ಮಂಡನೆ ಆಗೋವರೆಗೂ ಯಾವುದೇ ನೇಮಕಾತಿಗಳನ್ನ ಮಾಡೋದಿಲ್ಲ ಅನ್ನೋ ಸುದ್ದಿ ಬಂದಿದೆ, ಹೌದಾ? ಯಾಕೆ ಅಂತಂದ್ರೆ ಇದು ಪ್ರೂಫ್ ಪ್ರಕಾರ ನಿನ್ನೆ ಇತ್ತೀಚೆಗೆ ಒಂದ್ ಏನ್ ಮಾಡಿದ್ರು ಅಂತಂದ್ರೆ, ರಾಯಚೂರು ಮೆಡಿಕಲ್ ವಿಶ್ವವಿದ್ಯಾಲಯದಲ್ಲಿ ಏನ್ ಮಾಡಿದ್ರು, ಕೆಲವೊಂದು ಹುದ್ದೆಗಳಿಗೆ ನೇಮಕಾತಿ ಕರೆದಿದ್ರು. ಅದನ್ನ ನಿನ್ನೆ ರದ್ದು ಮಾಡಿ ಮತ್ತೆ ಅಧಿಸೂಚನೆ ಹೊರಡಿಸಿದ್ದಾರೆ. ಸೊ ಕರೆದಿರೋ ಪೋಸ್ಟ್ ಗಳನ್ನ ವಾಪಸ್ ತಗೊಂಡಿದ್ದಾರೆ, ಕ್ಯಾನ್ಸಲ್, ಮತ್ತೆ ಬಿಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದನ್ನ ನೋಡಿದಾಗ ಏನು ಅಂತಂದ್ರೆ ನೇರವಾಗಿ ಗೊತ್ತಾಗ್ತಿದೆ, ಸರ್ಕಾರ ಈ ಕಾಯ್ದೆ ಆಗೋವರೆಗೂ ಯಾವುದೇ ಹೊಸ ನೇಮಕಾತಿಯನ್ನ ಪ್ರಾರಂಭ ಮಾಡೋದಿಲ್ಲ. ಓಕೆ, ಸೊ ಇದು ಯಾರಾದ್ರೂ ಒತ್ತಡ ಆಗಿರ್ಬೋದು. ಸಿ, ಅಲೆಮಾರಿ ಸಮುದಾಯಗಳ ದೃಷ್ಟಿಕೋನದಿಂದ ನೋಡಿದಾಗ ಹೌದು, ಅವರಿಗೆ ಅನ್ಯಾಯ ಆಗಿದೆ, ಹಾಗಾಗಿ ಅವ್ರು ಮಾಡ್ತಿದ್ದಾರೆ. ಬಟ್ ಸರ್ಕಾರ ಇನ್ನೂ ತ್ವರಿತವಾಗಿ ಮಾಡಬಹುದಿತ್ತು. ಬಟ್ ಸರ್ಕಾರ ಕೂಡ ಈ ಒಂದು ನೆಪ ಇಟ್ಕೊಂಡು ಮತ್ತೆ ನೇಮಕಾತಿಯನ್ನ ಮುಂದಕ್ಕೆ ಹಾಕ್ತಾ ಇದೆ. ಹಾಗಾದ್ರೆ PC, DCM ಹೇಳಿದ್ರು ಅಂಡ್ CM ಹೇಳಿದ್ರು, ಇವನ್ ಹೋಮ್ ಮಿನಿಸ್ಟರ್ ಕೂಡ ಹೇಳಿದ್ರು, 2 ದಿನದಲ್ಲಿ ನಾವು ನೇಮಕಾತಿ ಸ್ಟಾರ್ಟ್ ಮಾಡ್ತೀವಿ PCದು ಅಂತ, 15 ದಿನಗಳ ಹಿಂದೆ. ಸೊ ಅದು ಕೂಡ ಹೋಯ್ತು. ಇವಾಗ ಯಾವುದೇ ನೇಮಕಾತಿ ಸದ್ಯಕ್ಕೆ ಇರೋದಿಲ್ಲ. ಅಂದ್ರೆ ಚಳಿಗಾಲದ ಅಧಿವೇಶನ ಆಗೋವರೆಗೂ, ಇವಾಗ ನವೆಂಬರ್ ಎಂಡ್ ಅಲ್ಲಿ ಇನ್ನೂ ಡೇಟ್ ಕೂಡ ಅನೌನ್ಸ್ ಆಗಿಲ್ಲ, ನವೆಂಬರ್ ಎಂಡ್ ಅಲ್ಲಿ ಏನಾದ್ರೂ ಆಗ್ಬೋದು ಅಥವಾ ಡಿಸೆಂಬರ್ ಫಸ್ಟ್ ವೀಕ್, ಸೆಕೆಂಡ್ ವೀಕ್ ಯಾವಾಗ ಆಗುತ್ತೆ ಗೊತ್ತಿಲ್ಲ. ಆ ಅಧಿವೇಶನ ಆದ ನಂತರ ಒಂದು ಕಾಯ್ದೆಯಾಗಿ ಹೊರಬರಬೇಕು, ರಾಜ್ಯಪಾಲರ ಅಂಕಿತ ಸಿಗ್ಬೇಕು. ಅದಾದ ನಂತರ SC ಒಂದು ಮೀಸಲಾತಿ 17% ಇದ್ದು 18% ಆದ ನಂತರವೇ ನಮ್ಮ ನೇಮಕಾತಿಗಳು ಆರಂಭ ಆಗುತ್ತೆ. ಹಾಗಾಗಿ notification ಇನ್ನೂ ಸದ್ಯ ತುಂಬಾ ಡಿಲೇ ಆಗ್ತಕ್ಕಂಥ ಚಾನ್ಸಸ್ ಇದೆ. ಇದೊಂದ್ ರೀತಿ ವಿದ್ಯಾರ್ಥಿಗಳಿಗೆ ಸ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಓಕೆ, ಸೊ ಏನು ಮಾಡಕ್ಕಾಗಲ್ಲ. ಸೊ ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ಇದೀವಿ. ಸರ್ಕಾರ ಕೂಡ ತನ್ನ ಒಂದು ಸಂದಿಗ್ಧ ಪರಿಸ್ಥಿತಿಯನ್ನು ತಾನೇ ತೋಡ್ಕೊಂಡಿದೆ ಅಂತ ಹೇಳ್ಬೋದು ಅಷ್ಟೇ, ರೈಟ್? ಸೊ ಹಾಗಾದ್ರೆ ನನ್ನ ಕಡೆಯಿಂದ ಒಂದು ಸಜೆಷನ್ ಏನು ಅಂತಂದ್ರೆ, ಇವಾಗ ನೇಮಕಾತಿ ಅಂತೂ ಸದ್ಯಕ್ಕೆ ಆಗಲ್ಲ, ಅದಂತೂ ಕನ್ಫರ್ಮ್ ಆಯ್ತು ಇವಾಗ. ಓಕೆ, ಸೊ ನೇಮಕಾತಿ ಆಗುತ್ತೆ ಆಗಲ್ವಾ, ಆಗುತ್ತೆ ಆಗಲ್ವಾ ಅಂತ ಅದೇ ಚಿಂತೆಯಲ್ಲಿ ನಾವು ದಿನ ಕಳೆಯೋ ಬದಲು ನನ್ನ ಸಜೆಷನ್ ಏನು ಅಂತಂದ್ರೆ, ನಾನು ಮೆಸೇಜ್ ಮಾಡಿದವ್ರಿಗೂ ಅದನ್ನೇ ಹೇಳಿದೀನಿ, ಕಾಲ್ ಮಾಡಿದವ್ರಿಗೂ ಅದನ್ನೇ ಹೇಳಿದೀನಿ. ಏನು ಅಂತಂದ್ರೆ, ಸೊ ನಾವು ನಮ್ಮ ಪ್ರಿಪರೇಷನ್ ಮೇಲೆ ಫೋಕಸ್ ಮಾಡೋಣ. ಯಾಕೆ ಅಂತಂದ್ರೆ ಈ ಒಂದು ಕಾಯ್ದೆಯಾಗಿ ಬಂದ ತಕ್ಷಣ, ಸೊ ಮೇ ಬಿ ಯಾವಾಗ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ, ಜನವರಿ, ಫೆಬ್ರವರಿ, ಮಾರ್ಚ್ ಗೊತ್ತಿಲ್ಲ. ಎಕ್ಸಾಮ್ ಸ್ಟಾರ್ಟ್ ಆದ ನಂತರ ಎಂಡೇ ಇರಲ್ಲ. ಪ್ರತಿಯೊಂದು notification ಆಗುತ್ತೆ, ಪ್ರತಿಯೊಂದು ಎಕ್ಸಾಮ್ ವಿತ್ ಇನ್ ಮಂತ್ ನಡೀತಾ ಹೋಗುತ್ತೆ. 15 ದಿನಕ್ಕೊಂದು ಎಕ್ಸಾಮ್ ಬರೆದ್ರು ಬರೀಬೇಕು ನಾವು, ಯಾಕಂತಂದ್ರೆ ಅಷ್ಟು ತ್ವರಿತವಾಗಿ ಮಾಡ್ತಾರೆ ಮುಂದೆ, ರೈಟಾ? ಸೊ ಆ ಟೈಮಲ್ಲಿ ಓದೋದಕ್ಕೆ ಸಮಯ ಸಿಗಲ್ಲ. ಹಾಗಾಗಿ ಇವಾಗ್ಲೇ ನಾವು ಏನೇನ್ ಸಿಲೆಬಸ್ ಇದೆ, ಏನೇನಿದೆ, ಈ notification ಆಗುತ್ತೋ ಇಲ್ವೋ, ಇದೇ ಚಿಂತೆಯಲ್ಲಿ ಟೈಮ್ ಸ್ಪೆಂಡ್ ಮಾಡೋ ಬದಲು ನಮ್ಮ ಪ್ರಿಪರೇಷನ್ ಕಡೆ ಫೋಕಸ್ ಮಾಡ್ಬೇಕು. ಇನ್ನು ಕೆಎಸ್ ಓದೋರು ಕೇಳ್ತಾ ಇದ್ರು ಹೊಸ ಅಧಿಸೂಚನೆ. ಹೊಸ ಅಧಿಸೂಚನೆ ಕೇಳೋ ಬದಲು ನಾವು ಕೆಎಸ್ ಕರೆದ್ರೆ ಕ್ಲಿಯರ್ ಮಾಡೋಷ್ಟು ಕೆಪಾಸಿಟಿ ಇವಾಗ ನಮ್ಗೆ ಇದೆಯಾ ಅನ್ನೋ ನಾವು ಕ್ವಶನ್ ಮಾಡ್ಕೋಬೇಕಾಗುತ್ತೆ, ಹೌದಾ? ಸೊ ಕೆಎಸ್ ಮೇನ್ಸ್ ಒಂದು ಸಿಲೆಬಸ್ ಓದ್ಲಿಕ್ಕೆ ನಮ್ಗೆ 3 ತಿಂಗಳು ಬೇಕು ಮೇನ್ ಸಿಲೆಬಸ್ ಓದ್ಲಿಕ್ಕೆ, ಹೌದಾ? ಸೊ ಯಾರು ಕೆಎಸ್ ಗೋಸ್ಕರ ವೇಟ್ ಮಾಡ್ತಿದ್ರಿ, ನಿಮ್ದು ಸಮಯ ಹೋದಷ್ಟು ಏನ್ ಮಾಡಿ, ಮೇನ್ ಸಿಲೆಬಸ್ ಅನ್ನ ಓದಿ. ಮೇನ್ ಸಿಲೆಬಸ್ ಓದಕ್ಕೆ 3 ತಿಂಗಳು ಬೇಕು, ಅದಕ್ಕೊಂದು ಶಾರ್ಟ್ ನೋಟ್ಸ್ ಮಾಡಕ್ಕೆ ಮತ್ತೆ 1.5 ತಿಂಗಳು ಬೇಕು. ಸೊ ನಿಮ್ಗೆ 4ರಿಂದ 5 ತಿಂಗಳು ಮೇನ್ಸ್ ಮೇಲೆ ಟೈಮ್ ಬೇಕು. ಹಾಗಾಗಿ ಪ್ರಸ್ತುತವಾಗಿ ಸಿಕ್ಕಿರೋ ಸಮಯವನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಇನ್ನು FDA, SDA ಎಲ್ಲ ಓದೋರು ನಿಮ್ಮ ಕಮ್ಯುನಿಕೇಶನ್ ಪೇಪರ್ ಮೇಲೆ ಫೋಕಸ್ ಮಾಡಿ. ಕಮ್ಯುನಿಕೇಶನ್ ಹೊಸದಾಗಿ ಬರ್ತಾ ಇದೆ, ಪೇಪರ್ ಸ್ಟ್ಯಾಂಡರ್ಡ್ ಬರ್ತಿದೆ. ಹಾಗಾಗಿ ಎಲ್ಲಾ ಕ್ವಶನ್ ಪೇಪರ್ ಗಳನ್ನ ನೋಡಿ, ಆದಷ್ಟು UPSC paper ಗಳನ್ನ ಸಾಲ್ವ್ ಮಾಡಿ. ಯಾಕೆಂತಂದ್ರೆ UPSC ಇಂದ ಕ್ವಶನ್ಗಳು ಬರ್ತಿದಾವೆ. ಹಾಗಾಗಿ UPSC question ಗಳನ್ನ ಸಾಲ್ವ್ ಮಾಡ್ತಾ ಹೋಗಿ. ಎಲ್ಲ ಮುಗ್ದೋರು, ಇಲ್ದೇ ಇರೋರು ಪ್ರತಿಯೊಂದನ್ನು ಸಾಲ್ವ್ ಮಾಡ್ತಾ ಬರ್ಬೇಕು, ರೈಟ್? ಸೊ notification ಅಂತ ಚಿಂತೆ ಮಾಡೋ ಬದಲು ನಾವು ಮಾಡೋ ವರ್ಕ್ ತುಂಬಾ ಇದೆ. ಓದು ಮುಗೀತು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸಿಲೆಬಸ್ ಮುಗಿಸ್ಕೊಂಡು ನಾನು ಎಕ್ಸಾಮ್ ಓದ್ತೀನಿ ಅನ್ನೋ ಕಾಂಪಿಟೇಟರ್ ಯಾರು ಇಲ್ಲ ಇಲ್ಲಿವರೆಗೂ, ಹೌದಾ? ಸೊ ಹಾಗಾಗಿ ನಮ್ಗೆ ತುಂಬಾ ಇದೆ ಓದ್ಲಿಕ್ಕೆ, ಅದನ್ನ ಮಾಡಿ. ಇನ್ನು PSI ಅನ್ನೋರು ಪೇಪರ್ 1 ಮೇಲೆ ಫೋಕಸ್ ಮಾಡಿ. ಪೇಪರ್ 1 ಅಲ್ಲಿ ನಿಮ್ಮ ಎಸ್ಸೆ ಇರುತ್ತೆ, ಪ್ರಬಂಧ ಇರುತ್ತೆ, ಟ್ರಾನ್ಸ್ಲೇಷನ್ ಇರುತ್ತೆ, Kannada to English, English to Kannada, precise writing ಇರುತ್ತೆ. ಇದ್ರ ಮೇಲೆಲ್ಲ ವರ್ಕ್ ಮಾಡೋಕ್ಕಾಗುತ್ತೆ, ಇದ್ರ ಮೇಲೆಲ್ಲ ಸ್ಟಡಿ ಮಾಡ್ಬೇಕಾಗುತ್ತೆ. ಸೊ ಇದನ್ ಮೇಲೆ ಫೋಕಸ್ ಮಾಡಿ. ಕೊಟ್ರಿ ಇವಾಗ ಸಿಕ್ಕಿರ್ತಕ್ಕಂಥ 2ರಿಂದ 3 ತಿಂಗಳು ಏನು ಅಂತಂದ್ರೆ ಒಂದು ಗೋಲ್ಡನ್ ಟೈಮ್ ಅನ್ಕೊಂಡು ನಮ್ಮ ಪ್ರಿಪ್ರೇಷನ್ ಕಡೆ ಒತ್ತು ಕೊಡ್ರಿ. notification ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ್ರಿ. ಪ್ರಸ್ತುತ ಅಂತೂ ನಾವ್ ಎಷ್ಟೇ ಕಿರ್ಚಾದ್ರೂ ಅವ್ರು ಮಾಡುವಂತ ಸ್ಥಿತಿಯಲ್ಲಿ ಇಲ್ಲ. ಸೊ ಹಾಗಾಗಿ ಕಾಯ್ದೆ ಆದ ನಂತರ ಖಂಡಿತ ಮಾಡ್ತಾರೆ, ಅದ್ರಲ್ಲಿ ಏನ್ ಡೌಟ್ ಇಲ್ಲ. ಸೊ ಹಾಗಾಗಿ ಕೊಟ್ಟಿರೋ ಸಮಯವನ್ನ ಸದುಪಯೋಗ ಮಾಡ್ಕೊಳ್ಬೇಕು ಅಂತ. ಅಂಡ್ ನಿಮ್ಗೆಲ್ಲಾ ಕ್ವಶನ್ ಗಳಿಗೆ ಆನ್ಸರ್ ಕೂಡ ಸಿಕ್ತು ಅನ್ಕೋತೀನಿ, notification ಯಾಕೆ ಡಿಲೇ ಆಗ್ತಿದೆ ಎಲ್ಲ. ಓಕೆ, ಇನ್ನೂ ಏನಾದ್ರು ಡೌಟ್ಸ್ ಇದ್ರೆ ಓಕೆ, ನೀವು ಕಮೆಂಟ್ ಸೆಕ್ಷನ್ ಆದ್ರೂ ಹಾಕಿ, ಅಥವಾ ನನ್ನ ಟೆಲಿಗ್ರಾಮ್ ಲಿಂಕ್ ಇದೆ ಬಯೋ ಅಲ್ಲಿ, ಸೊ ಟೆಕ್ಸ್ಟ್ ಮಾಡಿ. ಇನ್ನೂ ಇನ್ಫಾರ್ಮೇಶನ್ ಬೇಕಾದ್ರೆ ಕೊಡ್ತೀನಿ. ಬಟ್ ಹೇಳಿರೋ ಒಂದು ಸಣ್ಣ ಸಜೆಷನ್ ನ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡ್ರೆ ಸೊ ಎಲ್ರಿಗೂ ಒಂದು ಉಪಯೋಗ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇದೇ ತರ ಅಪ್ಡೇಟ್ಸ್ ಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.